ಗುರುಗಳೇ, ನನ್ನೊಂದು ಪ್ರಶ್ನೆ. ಪಾಂಡು ಬದುಕಿದ್ರೆ ಕುರುಕ್ಷೇತ್ರ ಯುದ್ಧ ನಡೀತಿತ್ತಾ? ದಯವಿಟ್ಟು ಹೇಳಿ.
ನನಗೆ ಈ ನಾವು ನಮ್ಮ ಈ Mahabharata ಹುಟ್ಟಿಸಿರೋ ಈ ಥರ ಪ್ರಶ್ನೆಗಳು ನನಗೆ ಭಾಳ ಖುಷಿ ಕೊಡುತ್ತೆ. ಅಂದರೆ ಮಹಾಭಾರತವನ್ನು ಕಥೆಯಾಗಿ ಸುಮ್ಮನೆ ತಗೊಂಡು ಹೋಗೋದು, ಮತ್ತು ಹಿಂದಿನ ಯಾವುದೋ ಪ್ರಶ್ನೆಗೆ ಉತ್ತರ ಕೊಡುವಾಗ ಆ ಮುಖ್ಯ ಪ್ರಶ್ನೆಗಳನ್ನು ಇಟ್ಟುಕೊಂಡು ಚರ್ಚೆ ಮಾಡೋದ್ರಲ್ಲೇ ಎಷ್ಟೋ ಕಾಲ ಕಳೆದಿದೆಯಲ್ಲ, ಬೇರೆ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಪ್ರಶ್ನೆ, ಇಂಥ ಪ್ರಶ್ನೆಗಳು ಯಾಕೆ ಮುಖ್ಯ ಆಗುತ್ತೆ ಅಂದರೆ, ಈಗ ಕೆಲವರಿಗೆ ಅನ್ಸ್ಬೋದು, ಇದರಲ್ಲಿ ಏನಿದೆ ಈ ಪ್ರಶ್ನೆಗಳಲ್ಲಿ ಅಂತ, ಆಗೋಗಿದೆ ಅದು, ಆದಮೇಲೆ ಅಲ್ವಾ ಇಷ್ಟು ಪ್ರಶ್ನೆ ಅಂತ. ಅದಾಗದೇ ಇದ್ದಿದ್ರೆ ಆಗದೇ ಇದ್ದಿದ್ರೆ ಏನಾಗ್ತಿತ್ತು ಅನ್ನೋ ಪ್ರಶ್ನೆ ಯಾಕೆ ಬೇಕು ಅಂತಂದರೆ, ಒಟ್ಟು Mahabharata ಹೇಳ್ತಾ ಇರೋದು ಇದರಿಂದಾಗಿ ಅದಾಯಿತು ಅಂದರೆ ಇದು ಲೋಪ ಆಯಿತು ಅಂತಲ್ವಾ, ಹಾಗಿದ್ರೆ ಆ ವ್ಯಕ್ತಿ ಅದನ್ನು ಮಾಡಬಾರ್ದಾಗಿತ್ತು ಅಂತಲ್ವಾ, ಅಲ್ಲೇನೋ ಒಂದಿದೆ ಪಾಠ ಅಂತ. ಹಾಗಾಗಿ ಈ ಪ್ರಶ್ನೆಗಳು ಪಾಠ ಅಂತ ನಮಗೆ Mahabharata ಕೊಡುವ ಪಾಠ. ಈಗ ಪಾಂಡು ಬದುಕಿದ್ರೆ ಕುರುಕ್ಷೇತ್ರ ಆಗ್ತಿತ್ತ ಅಂದರೆ ಕುರುಕ್ಷೇತ್ರ ಆಗುವ ಸಂಭವವೇ ಇರಲಿಲ್ಲ. ಯಾಕೆ ಅಂತ ಅಂದರೆ, ಪಾಂಡು ಮಹಾರಾಜ ಆಗಿರ್ತಿದ್ದ, ಸಹಜವಾಗಿ ಅವನ ಮಗ ಹಿರಿಯ ಮಗ ಆಗ್ಬಿಡ್ತಿದ್ದ. ಈಗ ಪಾಂಡುವಿನ ಮಗ ಸಣ್ಣವನಾಗಿದ್ದು ಧೃತರಾಷ್ಟ್ರನ ಮಗ ದೊಡ್ಡವನಾಗಿದ್ದಿದ್ರೆ ಆಗ ಅಲ್ಲೊಂದು ಚರ್ಚೆ ಹುಟ್ಕೋತಾ ಇತ್ತು. ಅಣ್ಣ ತಮ್ಮ ಇಬ್ಬರಿದ್ರು, ಅಣ್ಣ ಅನಿವಾರ್ಯ ಕಾರಣದಿಂದಾಗಿ ರಾಜನಾಗಲಿಲ್ಲ, ತಮ್ಮ ಆಗಿದ್ದಾನೆ. ಅದ್ರೀಗ ಅಣ್ಣನ ಮಗ ಸಮರ್ಥ ಮತ್ತು ಹಿರಿಯ ಅಂತ ಅಂದಾಗ ಅಂತ ಪ್ರಶ್ನೆ ಬರ್ತಾ ಇತ್ತು. ಈಗ ಪಾಂಡುವಿನ ಮಗನೇ ಹಿರಿಯನಾದಾಗ ಯುಧಿಷ್ಠಿರ, ಸಹಜವಾಗಿ ಆ ಪ್ರಶ್ನೆ ಹುಟ್ಟುವ ಸಾಧ್ಯತೆಗಳು ಇರಲಿಲ್ಲ ಒಂದು. ಹಾಗಾಗಿ ಅವರ ನಡುವೆ ಅದೊಂದು ಬರುವ ಸಾಧ್ಯತೆಯೇ ಇರಲಿಲ್ಲ. ಎರಡನೆಯದ್ದು, ಪಾಂಡುವಿನಂಥ ಒಬ್ಬ ಸಮರ್ಥ ಇದ್ದಾಗ ಪಾಂಡುವಿನ ಮಕ್ಕಳನ್ನು ಹಾಗೆ ಮುಟ್ಟೋಕೆ ಆಗ್ತಾ ಇರಲಿಲ್ಲ. ಈಗ ಪಾಂಡುವಿನ ಮಕ್ಕಳನ್ನು ಇವರಿಗೆ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗಿದ್ದು ಹೇಗೆ ಅಂದರೆ, ಯಾರೂ ಇಲ್ಲ ಅವರಿಗೆ, ಅವ್ರ ಜೊತೆಗೆ ಅಂತಲೇ ಅಲ್ವಾ ಆಟ ಆಡಿಸಿದ್ದು ಯಾರೂ ಇಲ್ಲ ಅಂತಲೇ ಅಂತ. ಹಾಗಾದಾಗ ಪಾಂಡು ಇದ್ದಿದ್ರೆ ಕುರುಕ್ಷೇತ್ರ ಆಗ್ತಾ ಇರಲಿಲ್ಲ ಅಂತ ಬಂದಾಗ ಪಾಂಡು ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಪಾಂಡು ಇರದೇ ಇರುವಂತೆ ಆಗಿದ್ದು ಯಾವುದರಿಂದ ಅಂತ ಹುಟ್ಟತ್ತೆ ಪ್ರಶ್ನೆ. ಅಂದರೆ ಅವರ ಪ್ರಶ್ನೆ ಎಲ್ಲಿಗೆ ಹೋಗುತ್ತೆ ಅಂತ ಅಂದರೆ, ಈಗ ಪಾಂಡು ಇದ್ದುಬಿಟ್ಟಿದ್ರೆ ಇಷ್ಟು ದೊಡ್ಡ ಮಹಾಯುದ್ಧವೇ ಆಗ್ತಾ ಇರಲಿಲ್ಲ, ಈ ರಗಳೆ ಇರಲಿಲ್ಲ, ಈ ವನವಾಸ ಇರಲಿಲ್ಲ, ಕಷ್ಟ ನಷ್ಟಗಳೇನೂ ಇರಲಿಲ್ಲ. ಹೌದು, ಪಾಂಡು ಇರಬೇಕಾಗಿತ್ತು. ಪಾಂಡು ಇಲ್ಲದೆ ಇದ್ದಾಗ ಆಗಿದ್ದು ಹೇಗೆ? ದುರ್ಯೋಧನ ಬಂದ, ಧೃತರಾಷ್ಟ್ರ ಏನಾದರೂ ಮಾಡಿದ್ನ? ಇಲ್ಲ. ಪಾಂಡು ಇಲ್ಲದೆ ಇದ್ದಿದ್ದು ಯಾರಿಂದ ಅಂದರೆ ಸ್ವತಃ ಪಾಂಡುವಿನಿಂದ. ಅಂದರೆ ಪಾಂಡುವಿನ ಎರಡು ಅಚಾತುರ್ಯಗಳು, ಅಪರಾಧಗಳಲ್ಲ, ಅಪರಾಧಗಳಲ್ಲ, ಅಚಾತುರ್ಯಗಳು. ಅಪರಾಧ ಅಚಾತುರ್ಯ ಅಂತ ಎರಡು, ಹಿಂದೊಂದು ಸಲ ನಾವು ಮಾತಾಡ್ಕೊಂಡ್ವಿ ಅದ್ರ ಬಗ್ಗೆ. ಆಗಿ ಬಿಡತ್ತೆ ಅದು ಅಚಾತುರ್ಯ. ಕಾರೋ ಬೈಕೋ ಏನೋ ಗುದ್ಕೊಳ್ತವೆ, ಯಾರೋ ಸತ್ತೋಗ್ತಾರೆ ಅಂತ ಅಂದರೆ ಇವನ ಮೇಲೆ ಕೊಲೆ ಕೇಸಲ್ಲ ಬರೋದು, ಸತ್ತಿದ್ದು ಹೌದು, ಇದು ಅಚಾತುರ್ಯ ಅಂತ ಕರೆಸ್ಕೊಳ್ಳುತ್ತೆ. ಅಪರಾಧದಲ್ಲೇ ಬರುತ್ತೆ ಅದು. ಆದರೆ ಅಪರಾಧಿ ಅಂತ ಇನ್ನೊಬ್ಬನ ಹೇಳ್ತೀವಲ್ಲ, ಪ್ಲ್ಯಾಂಡಾಗಿ ಹೋಗಿ ಮರ್ಡರ್ ಮರ್ಡರ್ ಮಾಡ್ತಾನಲ್ಲ, ಅದು ಬೇರೆ ಅದು.
ಇಟ್ಸ್
ಅಥವಾ ಚಾಕು ತಗೊಂಡು ಬಹಳ ಮೊದಲೇ ಯೋಜಿತ ಅಲ್ಲದೆ ಇದ್ದರೂ ಚಾಕು ಹಾಕ್ಬಿಡ್ತಾನಲ್ಲ, ಇದು ಹಂಗಲ್ಲ. ಇದು ಕೈ ತಪ್ಪಿ ಹೋಗಿದ್ದು ಅಚಾತುರ್ಯ ಅಂದರೆ ಕೈ ತಪ್ಪಿ ಇವನ ಇದನ್ನು ಮೀರಿ ಹೋಗಿದೆ ಅದು ಅಂತ. ಹಾಗೆ ಪಾಂಡುವಿನಲ್ಲಾಗಿದ್ದು ಅಚಾತುರ್ಯ, ಅಪರಾಧ ಅಲ್ಲ. ಆದರೆ ಪಾಂಡು ಅಪರಾಧಿ ಅಲ್ಲ ಅಂತ ಹೇಳೋಕ್ಕಾಗಲ್ಲ, ಅದರಲ್ಲಿ ಏನೋ ಥರ ಆಗೋಯ್ತು ಜಿಂಕೆಗೆ ಬಾಣ ಬಿಟ್ಟಾಗ, ಅದರಿಂದಾಗಿ ಅವನು ಶಿಕ್ಷೆ ಅನುಭವಿಸಬೇಕಾಗಿ ಬಂತು.
ಹೌದು. ಹ್ಞೂ
ಹಾಗಾಗಿ ಇಲ್ಲೊಂದು ಅಚಾತುರ್ಯ ನಡೀತು. ಅದಾದ ಮೇಲೆ ಈ ಶಾಪ ಇದೆ ಅಂತ ಗೊತ್ತಿದ್ದು ಕೂಡ ಒಂದು ಅಚಾತುರ್ಯ, ಮನಸ್ಸು ಮೈ ಮರೆಯಿತು ಅಂತ.
ದೌರ್ಬಲ್ಯ,
ದೌರ್ಬಲ್ಯ ಅಂತಲೂ ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಅವನು ಅಷ್ಟು ವರ್ಷ ಸಾಧಿಸ್ಕೊಂಡ್ಬಿಟ್ಟಿದ್ದಾನೆ. ಯಾವುದೋ ಒಂದು ಕ್ಷಣದಲ್ಲಿ ದುರ್ಬಲ ಕ್ಷಣ, ಒಂದು ದುರ್ಬಲ ಕ್ಷಣ, ಈ ದುರ್ಬಲ ಕ್ಷಣ ಕೂಡ ಅವನ ಅಚಾತುರ್ಯವೇ.
ದುರ್ಬಲ ಕ್ಷಣ. ಎಸ್,
ಮತ್ತು ಅದು ತಟ್ಟಂತಾಗಿಲ್ಲ, ಮಾದರಿ ತಡೆದಿದ್ದಾಳೆ. ಅಂದರೆ ವಿವೇಕವನ್ನೇ ಯಾರೂ ಹೇಳದೆ ಆಗೋಗಿಲ್ಲ, ಅಲ್ಲಿ ತಡೆದರೂ ಆಗೋಗಿದೆ. ಅಂದರೆ ಆ ದುರ್ಬಲ ಕ್ಷಣ, ಅದು ಬದುಕಿನ ದುರ್ಬಲ ಕ್ಷಣ. ಇದೆರಡೂ ಪಾಂಡುವಿನ ಅಚಾತುರ್ಯ ಆಯಿತು. ಪಾಂಡು ದೊಡ್ಡವನೇ, ನಾವು ಅದ್ರ ಬಗ್ಗೆ ಭಾಳಷ್ಟು ಚರ್ಚೆ ಮಾಡಿದ್ದೀವಿ. ಯಾಕೆಂದರೆ ನಾವೇನು ಮಾಡ್ತೀವಿ ಅಂತ ಅಂದರೆ ಅವರದ್ದು ಇದು ಯಾವುದೋ ಒಂದೋ ಎರಡೋ ಘಟನೆ ನೋಡ್ಕೊಂಡು ಇವ್ನು ಸರಿ ಇಲ್ಲ ಅಂತ ಹೇಳ್ತೀವಿ. ನಮ್ಮ ದಿನದಲ್ಲಂಥದ್ದು ಸಾವಿರ ಮಾಡಿರ್ತೀವಿ ನಾವು. ನೋಡ್ಕೋಬೇಕಾಗಿದ್ದು, ನಮ್ಮ ತಕಡಿಯಲ್ಲಿ ಇಟ್ಟು ನೋಡಬೇಕಾಗಿದ್ದು, ನಾವು ಇಂಥದ್ದನ್ನು ಸಾವಿರ ಮಾಡ್ಕೊಂಡು ಕೂತಿದ್ದೀವಿ, ಒಂದು ಒಂದೋ ಎರಡೋ ತಪ್ಪು ಅಂತ ಹೇಳ್ತಾ ಇದ್ದೀವಿ. ಪಾಂಡು ದೊಡ್ಡವನೇ ಆದರೂ ಕೂಡ, ಅಷ್ಟು ದೊಡ್ಡವನಾದರೂ ಕೂಡ ಎರಡು ಅಚಾತುರ್ಯ ಸಾಕಾಯಿತು. ಪಾಂಡುವಿನ ಬದುಕಿಗೆ ಮಾತ್ರ ಅಲ್ಲ, ಸುತ್ತ ಇರುವ ಅದೆಷ್ಟೋ ಜನರ ಬದುಕಿನ ಮೇಲೆ ದುಷ್ಪರಿಣಾಮ ಉಂಟಾಗೋದಕ್ಕೆ. ಪಾಂಡು ಅವತ್ತು ಮೈಮರೆತು ಬಾಣ ಬಿಟ್ಟ ತಪ್ಪಿಗೆ, ಅಂದರೆ ಅಚಾತುರ್ಯಕ್ಕೆ ಸಾವಿರ ಸಾವಿರ ಜನ ಸಾಯುವವರೆಗೆ ಹೋಗ್ಬಿಡ್ತದು ಅಂತ. ಅಥವಾ ಹಾಗೆ ನೋಡಿದಾಗ ಅಂದರೆ ನಮ್ಮಷ್ಟಕ್ಕೆ ನಾವು ಎಲ್ಲೋ ಕುಳಿತು ಮಾಡಿದ ಒಂದು ಇದು ಕೂಡ ತಪ್ಪು ಕೂಡ, ಅದು ಈ ಯಾವ ಪರಿಣಾಮ ಬೀರುತ್ತೋ ಗೊತ್ತಿಲ್ಲ ಈ ಜಗತ್ತಿನಲ್ಲಿ ಅಂತ. ಅದಕ್ಕೆ ಅಷ್ಟು ಎಚ್ಚರಿಕೆ ಬೇಕು ನಮಗೆ ಅನ್ನೋ ಪಾಠ ಅದರಲ್ಲಿದೆ. ಹಾಗಾಗಿ ಆ ಪ್ರಶ್ನೆ ಬಹಳ ಮುಖ್ಯ ಅಂತ ಅನ್ನಿಸುತ್ತೆ.
ಭಾಳ ಚೆನ್ನಾಗಿದೆ ಸರ್ ಮೇಡಮ್. ಸೊ ಅಂದರೆ ನನ್ನ ಫ್ರೆಂಡ್ ಒಬ್ಬ ಒಂದು ಸಲ ಹೇಳ್ತಾ ಇದ್ದ, ಅವನ ಮನೆಗೆ ಹೋಗಿದ್ದೆ ನಾನು, ಅವ್ರ ಗಂಡ ಹೆಂಡತಿ ಮಾತಾಡ್ತಾಯಿದ್ರು. ಅವನು ಹೇಳ್ದ, ನಾನು ನಿನ್ನ ಮದುವೆನೇ ಆಗ್ತಿರಲಿಲ್ಲ, ನಿನ್ನ ಮದುವೆ ಆಗಕ್ಕೆ ನಮ್ಮ ಗಣಿತ ಮೇಷ್ಟ್ರೆ ಕಾರಣ ಅಂತಂದ. ಅವಳಂದ್ರೆ ನಿನ್ನ ಗಣಿತ ಮೇಷ್ಟ್ರು ನಾನೇನು ನಾನು ಮದುವೆ ಹೆಂಗೆ ಕಾರಣ ಅಂದರೆ, ನೋಡು, ನಾನು ನೀನು ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ಮೀಟ್ ಮಾಡಿದ್ವಿ. ಓಕೆ, ಪೋಸ್ಟ್ ಗ್ರ್ಯಾಜುಯೇಷನ್ ಅಲ್ಲ, ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಕರೆಕ್ಟಾಗಿ ಕೆಲಸಕ್ಕೆ ಬಂದೆ, ನೀನು ಅದೇ ಟೈಮಿಗೆ ನಿನ್ನ ಡಿಗ್ರಿ ಮುಗಿಸ್ಕೊಂಡು ಬಂದೆ. ಅಂದರೆ ನಾವು ಜಾಬ್ ಸೇರಿದ್ದು ಒಂದೇ ವರ್ಷ, ಓಕೆ, ಒಂದೇ ಕಂಪ್ನಿ. ನಾವೊಬ್ಬರು ಪ್ರೀತಿಸಿ ಮದುವೆ ಆದ್ವಿ. ಓಕೆ, ನನ್ನ ಗಣಿತ ಮೇಷ್ಟ್ರು ಏನಾದರೂ ನನಗೆ ಫೇಲ್ ಮಾಡಿರಲ್ಲ ಅಂತಂದರೆ ನಾನು ನಿನಕಿನ್ನ ಸೂಪರ್ ಸೀನಿಯರ್ ಆಗಿರ್ತಿದ್ದೆ. ಓಕೆ, ನಾನು ನಿನ್ನ ಜೊತೆ ಕೆಲಸ ಮಾಡ್ತಿರ್ಲಿಲ್ಲ, ಪರಿಚಯನ ಆಗ್ತಿರ್ಲಿಲ್ಲ.
ಪರಿಚಯನ ಆಗೋ ಸಾಧ್ಯತೆನೂ ಇರಲಿಲ್ಲ.
ಸೊ ಹಾಗೆ ಗಣಿತದ ಮೇಷ್ಟ್ರು ಕೂಡ ಈ ಥರ ಕೆಲಸ ಮಾಡ್ತಾರೆ
ಒಂದು ಗಣಿತದ ಮೇಷ್ಟ್ರು ಫೇಲ್ ಮಾಡಿದ್ರಿಂದ ಅವ್ರದ್ದು ಒಂದು ವರ್ಷ ಹೋಗಿದೆ.
ಹೋಗಿದೆ. ಹೀಗಾಗಿ ಇವಳ ಜೊತೆ ಕೆಲಸ ಮಾಡ್ಬೇಕಾಯ್ತು ಅವನು.
ಬಟ್ ಅಂದರೆ ಅದಕ್ಕೆ ಬಟರ್ಫ್ಲೈ ಎಫೆಕ್ಟ್ ಅಂತ ಒಂದು ಇಂಗ್ಲೀಷಲ್ಲಿ ಒಂದು ಕಾನ್ಸೆಪ್ಟ್ ಇದೆ ಸರ್. ಅಂದರೆ ನಾವು ಮಾಡುವಂಥ ಒಂದು ಸಣ್ಣ ಸಣ್ಣ ಕೆಲಸಗಳು, ಕಾರ್ಯಗಳು ಕೂಡ ಅದರ ಪರಿಣಾಮನೋ ದುಷ್ಪರಿಣಾಮನೋ ಸತ್ಪರಿಣಾಮಗಳು ತುಂಬ ಸುದೀರ್ಘ ಕಾಲ ಅದು ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟ್ ಆಗ್ತಾ ಹೋಗ್ತಾ ಇರ್ತವೆ.
ಸುದೀರ್ಘ ಕಾಲಕ್ಕಿರುತ್ತೆ.
ಮತ್ತು ಒಳ್ಳೆ ಪರಿಣಾಮಗಳಿಂದ ಒಳ್ಳೇದಾಗುತ್ತೆ, ಕೆಟ್ಟ ಕೆಲಸಗಳಿಂದ ಕೆಟ್ಟ ಪರಿಣಾಮಗಳೇ ಆಗ್ತಾ ಹೋಗ್ತವೆ ಅಲ್ವಾ?
ಹೌದು ಹೌದು ಹೌದೌದು
ನೀವು ಮನೇಲಿ ಒಂದು ಚಿಕ್ಕದಾಗಿ ಒಂದು ಕಿರಿಕ್ ಮಾಡ್ಕೊಂಬಂದರೆ ರಸ್ತೆಯಲ್ಲಿ ಒಂದು ಕಿರಿಕ್ ಮಾಡ್ಕೋತೀರಾ, ಆಫೀಸಲ್ಲಿ ಒಂದು ಕಿರಿಕ್ ಆಗುತ್ತೆ.
ಹೌದೌದು, ಖಂಡಿತ
ಆಫೀಸಲ್ಲಿ ಯಾರಿಗೋ ನೀವು ಕಿರಿಕ್ ಮಾಡ್ತಿರಲ್ಲ, ಅವ್ರು ಮನೆಗೆ ಹೋಗಿ ಕಿರಿಕ್ ಮಾಡ್ಕೋತಾರೆ.
ಹೌದು.
ಸೊ ಅದು ಮಗನ ಮೇಲೆ ಹೋಗುತ್ತೆ. ಸೊ ಹೀಗೆ ಅದು ಹೋಗ್ತಾ ಹೋಗುತ್ತೆ. ಯಾರೊಬ್ರು ತುಂಬ ಒಳ್ಳೆ ಸ್ಮೈಲ್ ಕೊಟ್ಟರು ನಿಮಗೆ ಬರಬೇಕಾದ್ರೆ, ಅಥವಾ ಒಂದು ಒಳ್ಳೆ ಏನೋ ಮಾತಾಡಿದ್ರು ಅಂತಂದರೆ, ಒಂದು ಪ್ರೀತಿ ಕೊಟ್ಟರು ನಿಮಗೆ, ನೀವು ಆ ಪ್ರೀತಿನ ನೀವು ಇಟ್ಕೊಳ್ಳೋಕ್ಕಾಗಲ್ಲ, ಇದು ಇನ್ನೊಬ್ರಿಗೆ ಕೊಡ್ತೀರಾ ಅಲ್ವಾ, ಅವ್ರು ಇನ್ನೊಬ್ರಿಗೆ ಕೊಡ್ತಾರೆ. ಸೊ ಹಾಗೆ ಹ್ಞೂ ಹ್ಞೂ ಹ್ಞೂ.
ತುಂಬ ಹೀಗೆ ಆಗತ್ತೆ ಇದು.